ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಸಂಜೆಗೊಂದು ಸತ್ಯ ಸಂದೇಶ ಎನ್ನುವಂತಹ ಈ ಸಂಚಿಕೆಯಲ್ಲಿ ಮತ್ತೊಂದು ಆವೃತ್ತಿಯಲ್ಲಿ ನಾವು ಕರ್ತನ ಸಮ್ಮುಖದಲ್ಲಿ ಕೂಡಿ ಬರುವ ಹಾಗೆಯೂ, ನಮ್ಮ ದೇವರು ತಾನೇ ನಮಗೆ ಸತ್ಯವಾದಂಥ ಕಾರ್ಯಗಳನ್ನು ತಿಳಿಸುವುದಕ್ಕೋಸ್ಕರವಾಗಿಯೂ ನಾವು ಈ ಸಮಯದಲ್ಲಿ ಪ್ರಾರ್ಥನೆಯೊಟ್ಟಿಗೆ ಕರ್ತನನ್ನು ದೃಷ್ಟಿಸೋಣ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ನಮ್ಮ ತಂದೆಯಾದ ದೇವರೇ, ಸಕಲವೂ ಮಾರ್ಪಟ್ಟರೂ ಸಹ ನೀವು ಎಂದಿಗೂ ಸಹ ಮಾರ್ಪಡುವುದಿಲ್ಲ ಅಪ್ಪ. ನಿಮ್ಮ ಕೃಪೆಯಿಂದ ನಮ್ಮೆಲ್ಲರನ್ನು ಆರಿಸಿ ತೆಗೆದುಕೊಂಡಂಥ ಕೃಪೆಗಾಗಿ ನಾವು ನಿಮ್ಮನ್ನು ಕೊಂಡಾಡುತ್ತೇವೆ. ನಮ್ಮ ಮೇಲೆ ಇನ್ನೂ ಸಹ ನೀವು ಹೇರಾಳವಾಗಿರುವಂಥ ಪ್ರೀತಿ ಇಟ್ಟಿರುವುದಕ್ಕಾಗಿ ಸ್ತೋತ್ರ. ಜೀವವುಳ್ಳ ದೇವರೇ, ಈ ಲೋಕವು ಅದರ ಆಸೆಗಳೆಲ್ಲವೂ ಸಹ ಗತಿಸಿ ಹೋಗುವಂಥ ಈ ದಿನಮಾನಗಳಲ್ಲಿ ನಾವು ಜೀವಿಸುವಾಗ ನಿಮ್ಮ ಚಿತ್ತವನ್ನು ಮಾತ್ರವೇ ನಾವು ನೆರವೇರಿಸುವ ಹಾಗೆ ನಮಗೆ ಸಹಾಯ ಮಾಡಿರಿ. ನಾವು ಯಾವಾಗಲೂ ನಿಮ್ಮ ಸ್ವರವನ್ನು ಕೇಳುವ ಹಾಗೆ ನಮ್ಮನ್ನು ನಡೆಸಿರಿ. ನಮ್ಮ ರಕ್ಷಕನಾಗಿರುವ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ದೇವರಾಗಿರುವ ಯೇಸು ಕರ್ತ ನಾಮದಲ್ಲಿ ಸ್ತೋತ್ರವಾಗಲಿ. ನಾವು ಈ ದಿನದಲ್ಲಿ ಒಂದು ಸಮುವೇಲನು ಬರೆದ ಪುಸ್ತಕ ಮೂರನೇ ಅಧ್ಯಾಯ ಮೊದಲನೇ ವಾಕ್ಯದಿಂದ ನಾವು ನಾಲ್ಕನೇ ವಚನದ ತನಕವಾಗಿ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನಿಸೋಣ. ಬಾಲಕನಾದ ಸಮುವೇಲನು ಏಲಿಯ ಕೈ ಕೆಳಗಿದ್ದುಕೊಂಡು ಯೆಹೋವನ ಸೇವೆ ಮಾಡುತ್ತಿದ್ದನಷ್ಟೆ. ಆ ಕಾಲದಲ್ಲಿ ದೈವೋಕ್ತಿಗಳು ವಿರಳವಾಗಿದ್ದವು, ದೇವದರ್ಶನಗಳು ಅಪರೂಪವಾಗಿದ್ದವು. ಏಲಿಯ ಕಣ್ಣುಗಳು ದಿನದಿನಕ್ಕೆ ಮೊಬ್ಬಾಗುತ್ತಾ ಬಂದು ಚೆನ್ನಾಗಿ ಕಾಣದೆ ಹೋಗಿದ್ದವು. ಅವನು ಒಂದಾನೊಂದು ರಾತ್ರಿ ತನ್ನ ಸ್ಥಳದಲ್ಲಿ ಮಲಗಿದ್ದನು. ಸಮುವೇಲನು ಯೆಹೋವನ ಮಂದಿರದಲ್ಲಿ ದೇವರ ಮಂಜೂಷವಿದ್ದ ಸ್ಥಳದಲ್ಲಿ ಮಲಗಿದ್ದನು. ಆಗ ದೇವದೀಪವು ಇನ್ನೂ ಉರಿಯುತ್ತಿರುವಾಗಲೇ ಯೆಹೋವನು ಸಮುವೇಲನನ್ನು ಕರೆದನು. ಸಮುವೇಲನು ಬಂದೆನೆಂದು ಉತ್ತರ ಕೊಟ್ಟು ಒಡನೆ ಏಲಿಯ ಬಳಿಗೆ ಹೋಗಿ, ಇಗೋ ಬಂದಿದ್ದೇನೆ, ನೀನು ನನ್ನನ್ನು ಕರೆದಿಯಲ್ಲ ಎನ್ನಲು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಈ ದೇವರ ವಾಕ್ಯವನ್ನು ನಾವು ಅನೇಕ ಸಮಯದಲ್ಲಿ ಕೇಳಿದ್ದೇವೆ. ನಿಮಗೆ ಪರಿಚಿತವಾಗಿರುವಂಥ ಸಂಗತಿಯೇ, ಸಮುವೇಲನನ್ನು ದೇವರಾಗಿರುವಂಥ ಕರ್ತನು ಕರೆಯಲ್ಪಟ್ಟಂತಹ ಒಂದು ಸಂದೇಶ ಇದರಲ್ಲಿ ನಾವು ನೋಡುತ್ತೇವೆ. ಸೊ ಈ ಕಡೆಗಾಲದಲ್ಲಿ ಇರುವಂಥ ನಮಗೂ ಸಹ ಇದು ಸಂದೇಶವಾಗೇ ಇದೆ. ಇಂದು ನಾವು ದೇವರ ಸ್ವರವನ್ನು ಕೇಳುವಂಥ ಸ್ಥಳದಲ್ಲಿದ್ದೇವೆ ಎಂಬುದಾಗಿ ಹೇಳಿ ನಾವು ಯಾವಾಗಲೂ ಸಹ ಪರೀಕ್ಷಿಸಿಕೊಳ್ಳಬೇಕು. ನಾವಿರುವಂಥ ಸ್ಥಳ, ನಾವು ಕೂಡಿ ಬರ್ತಾ ಇರುವಂಥ ಸಭೆ, ನಮಗೆ ಆಗುತ್ತಾ ಇರುವಂಥ ವಾಕ್ಯದ ಉಪದೇಶಗಳು, ಇದು ದೇವರ ಸ್ವರದಿಂದ ಬಂದಿದ್ದ ಅಥವಾ ಅನ್ಯರ ಸ್ವರದಿಂದ ಬಂದಿದ್ದ ನಾವು ಆಲೋಚಿಸಬೇಕು. ದೇವರಾಗಿರುವಂಥ ಯೇಸು ಹೇಳ್ತಾರೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ಅವು ಅನ್ಯರ ಸ್ವರಕ್ಕೆ ಕಿವಿಗೊಡುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ನಾವು ದೇವರ ಸ್ವರಕ್ಕೆ ಕಿವಿಗೊಡುವುದಾದರೆ ನಮಗೆ ಆಗುತ್ತಿರುವಂಥ ಒಂದೊಂದು ಉಪದೇಶಗಳು ಇದು ದೇವರಿಂದ ಬರ್ತಾ ಇದೆಯಾ ಅಥವಾ ಅನ್ಯರಿಂದ ಬರ್ತಾ ಇದೆಯಾ, ನಾವು ಯಾವಾಗಲೂ ಸಹ ಅದನ್ನು ಆಲೋಚಿಸುವವರಾಗಿ ಇರಬೇಕು. ದೇವರ ವಾಕ್ಯ ನಮಗೆ ಅನುದಿನವೂ ಸಹ ಬೋಧನೆ ಆಗ್ತಾ ಇದೆ. ಇಂದು ಎಲ್ಲಿ ನೋಡಿದರೂ ಸಹ ವಾಕ್ಯದ ಉಪದೇಶಗಳು ಹೇರಾಳವಾಗಿ ಆ ಕೂಟಗಳು ನಡೀತಾ ಇದೆ. ಮಾತ್ರವಲ್ಲದೆ ಮೊಬೈಲ್ ಫೋನ್ಗಳ ಮುಖಾಂತರವಾಗಿ ಕಾನ್ಫರೆನ್ಸ್ ಪ್ರಾರ್ಥನೆಗಳು, ಅದರಲ್ಲೂ ಸಹ ವಾಕ್ಯ ಸಂದೇಶ ಯೂಟ್ಯೂಬ್ಗಳ ಮುಖಾಂತರವಾಗಿ, ಫೇಸ್ಬುಕ್, ಇನ್ಸ್ಟಾ, ಹೀಗೆ ಸಾಮಾಜಿಕ ಮಾಧ್ಯಮಗಳ ಮುಖಾಂತರವಾಗಿಯೂ ಸಹ, ರೇಡಿಯೋ ಮುಖಾಂತರವಾಗಿಯೂ ಸಹ ನಾವು ಅನೇಕ ದೈವೋಪದೇಶಗಳನ್ನು ಕೇಳ್ತಾ ಇದ್ದೇವೆ. ಈ ಉಪದೇಶಗಳಲ್ಲಿ ದೇವರು ಮಾತನಾಡ್ತಾ ಇದ್ದಾರಾ? ಇದನ್ನು ನಾವು ಸ್ಪಷ್ಟವಾಗಿ ಕಾಣಲ್ಪಡಬೇಕು. ಯಾಕಂದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರಾಗಿರುವಂಥ ಯೇಸು ಕರ್ತನನ್ನು ಶೋಧಿಸುವಂತಹ ಸಮಯದಲ್ಲಿ ಸೈತಾನನು ದೇವರ ವಾಕ್ಯವನ್ನು ಇಟ್ಟುಕೊಂಡೇ ಶೋಧಿಸಲ್ಪಡ್ತಾನೆ. ಅಂದರೆ ನಮಗಿಂತಲೂ ಸಹ ಹೇಳಬೇಕಂದ್ರೆ ಚೆನ್ನಾಗಿ ಸೈತಾನನಿಗೆ ದೇವರ ವಾಕ್ಯ ಚೆನ್ನಾಗಿ ಗೊತ್ತು. ಯಾಕಂದರೆ ದೇವರ ಸಮ್ಮುಖದಲ್ಲಿ ಇದ್ದಂಥವನು, ದೇವರ ಬಳಿಯಲ್ಲಿ ಇದ್ದಂಥವನು ಅವನು. ಆದುದರಿಂದ ಇಂದು ನಾವು ಕೇಳುವಂಥ ಉಪದೇಶಗಳೆಲ್ಲವೂ ಸಹ ದೇವರಿಂದ ಬರ್ತಾ ಇದೆಯಾ ಅಥವಾ ಮನುಷ್ಯರಿಂದ ಬರ್ತಾ ಇದೆಯಾ? ನಾವು ತುಂಬ ಎಚ್ಚೆತ್ತುಕೊಂಡವರಾಗಿ ಆಲೋಚಿಸಬೇಕು. ದೇವರಿಂದ ಬರುತ್ತಾ ಇರುವುದಾದರೆ ನಾವು ಆ ಸ್ವರಕ್ಕೆ ಕಿವಿಗೊಡುವವರಾಗಿ ನಮ್ಮನ್ನು ಸಮಾಧಾನ ಪಡಿಸುವಂಥದ್ದು ಮಾತ್ರವಲ್ಲದೆ ಮುಂದಾಗುವಂಥ ಸಂಗತಿಗಳನ್ನು ಸಹ ಕುರಿತು ಹೇಳಲ್ಪಡ್ತದೆ. ಇನ್ನೂ ಸಹ ಹೇಳಬೇಕಂದ್ರೆ ದೇವರಾತ್ಮ ನಮಗೆ ಉಪದೇಶಿಸುವುದಾದರೆ ಪಾಪ, ನೀತಿ, ನ್ಯಾಯ ತೀರ್ವಿಕೆ ವಿಷಯದಲ್ಲಿ ಅರ್ಹನೆ ಹುಟ್ಟಿಸ್ತಾರೆ. ಈ ಮೂರು ನಮ್ಮ ನಾವು ಕೇಳುವಂತಹ ಸಂದೇಶದಲ್ಲಿ ಇರುವಂಥದ್ದಾಗಿ ಇರಬೇಕು. ಯಾಕಂದರೆ ಈ ಕಡೇ ದಿನಮಾನಗಳಲ್ಲಿ ಇರುವಂಥ ನಮಗೆ ದೇವರಾತ್ಮನೇ ಮಾತನಾಡುವವರಾಗಿದ್ದಾರೆ. ಹಾಗಾಗಿ ದೇವರ ವಾಕ್ಯದಲ್ಲಿ ನಾವು ಪ್ರಕಟಣೆ ಪ್ರವಾದನ ಪುಸ್ತಕದಲ್ಲಿ ಓದಿಕೊಳ್ಳುವಾಗ ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಹೇಳಲ್ಪಡ್ತಾರೆ. ಇಂದು ಸಭೆಯಾಗಿರುವಂಥ ನಮಗೆ ದೇವರಾತ್ಮನೇ ಮಾತನಾಡಬೇಕು. ದೇವರ ಆತ್ಮನು ಮಾತ್ರವೇ ಸಭೆಗೆ ಮಾತನಾಡಬೇಕು. ದೇವರ ಸಂದೇಶಕರು, ಆ ದೇವ ಸೇವಕರು ಆ ಫುಲ್ಪಿಟ್ ಮೇಲೆ ನಿಲ್ಲುವುದಾದರೆ ಅವರನ್ನು ದೇವರಾತ್ಮನೇ ಉಪಯೋಗಿಸಲ್ಪಡುವವರಾಗಿ ಇದ್ದಾರೆ. ನಾಮಕಾವಸ್ಥೆಗೆ ನಾವು ಉಪದೇಶ ಮಾಡ್ತಾ ಇದ್ದೇವೆ, ಆದರೆ ನಮ್ಮೊಳಗಡೆ ಪವಿತ್ರಾತ್ಮನು ಪ್ರೇರೇಪಿಸುವಂಥದ್ದನ್ನೇ ನಾವು ಮಾತನಾಡಬೇಕು. ಅದನ್ನೇ ಪೇತ್ರನ ಪುಸ್ತಕದಲ್ಲೂ ಸಹ ನಾವು ನೋಡಿಕೊಳ್ಳುತ್ತೇನೆ. ಆ ಶಾಸ್ತ್ರದಲ್ಲಿರುವಂಥ ಯಾವ ವಾಕ್ಯವೂ ಸಹ ಮನುಷ್ಯನ ಆಲೋಚನೆಗನುಸಾರವಾಗಿ ಬಂದಂಥದ್ದಲ್ಲ, ಅದು ದೇವರ ಆತ್ಮನ ಅನುಸಾರವಾಗಿ ಬಂದದ್ದು ಎಂಬುದಾಗಿ ಹೇಳಿ. ಹಾಗಾಗಿ ಈ ವಾಕ್ಯವು ಬೋಧಿಸುವಂಥ ನಾನು, ಕೇಳುವಂಥ ನೀವು, ನಾವು ಇಬ್ಬರೂ ಸಹ ದೇವರ ಆತ್ಮನ ಸಹಾಯದಿಂದಲೇ ಬೋಧಿಸಬೇಕು. ದೇವರ ಆತ್ಮನ ಸಹಾಯದಿಂದಲೇ ನಾವು ಕೇಳುವವರಾಗಿರಬೇಕು. ಅಂತ ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಹೇಳುವುದಾದರೆ ಎಲ್ಲರಿಗೂ ಸಹ ಕಿವಿ ಇದೆ, ಆದರೆ ಕೇಳುವಂಥ ಕಿವಿ ಇದೆಯಾ? ಅದನ್ನು ನಾವು ಆಲೋಚಿಸಬೇಕು. ದೇವರ ವಾಕ್ಯದಲ್ಲಿ ನಾವು ಓದಿಕೊಂಡ ಪ್ರಕಾರವಾಗಿ ಅಲ್ಲಿ ದೇವರಾಗಿರುವಂಥ ಕರ್ತನು ಸಮುವೇಲನಿಗೆ ಮಾತನಾಡ್ತಾ ಇದ್ದಾರೆ, ಆದರೆ ಏಲಿಗೆ ಆ ಸ್ವರ ಕೇಳ್ತಾ ಇಲ್ಲ. ಇದರ ಅರ್ಥ ಏಲಿಗೆ ದೇವರ ಸ್ವರವನ್ನು ಕೇಳುವಂತಹ ಕಿವಿ ಮುಚ್ಚಲ್ಪಟ್ಟಿದೆ, ಅದು ಅವನಿಗಿಲ್ಲ. ಆದರೆ ಸಮುವೇಲನು ಹೋಗಿ ಮಾತನಾಡುವಾಗ ಸಮುವೇಲನು ಹೋಗಿ ಮಾತನಾಡುವಾಗ ಅವನ ಮಾತನ್ನು ಕೇಳಿಸಿಕೊಂಡಂತಹ ಏಲಿ ಸಮುವೇಲನ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಒಂದೇ ಆಲಯದಲ್ಲಿದ್ದಾರೆ, ಒಂದೇ ಸ್ಥಳದಲ್ಲಿ ಇದ್ದಾರೆ, ಆದರೆ ವ್ಯತ್ಯಾಸಕರವಾದಂಥ ಕಾರ್ಯಗಳನ್ನು ನೋಡ್ರಿ.
ಆ ಆಲಯದಲ್ಲಿ ದೇವರು ಮಾತನಾಡ್ತಾ ಇರುವಂಥದ್ದು ಸೇವಕನಾದಂಥ ಏಲಿಗೆ ಅದು ಕೇಳಿಸ್ತಾ ಇಲ್ಲ. ಅವನು ದೇವರ ಸ್ವರವನ್ನು ಕೇಳಲಿಕ್ಕೆ ಆಗ್ತಾ ಇಲ್ಲ. ಆದರೆ ಸಮುವೇಲನು ದೇವರ ಸ್ವರವನ್ನು ಕೇಳ್ತಾ ಇದ್ದಾನೆ. ಸಮುವೇಲನು ಮಾತನಾಡುವಾಗ ಸಮುವೇಲನ ಸ್ವರ ಏಲಿಗೆ ಕೇಳ್ತಾ ಇದೆ, ಆದರೆ ದೇವರ ಸ್ವರ ಏಲಿಗೆ ಕೇಳ್ತಾ ಇಲ್ಲ. ಇಂದು ಅನೇಕ ಸ್ಥಳಗಳಲ್ಲಿ ಉಪದೇಶವನ್ನು ಹೊಂದುವಂಥ ನಾವು ಸಮುವೇಲನ ಸ್ವರವನ್ನು ಕೇಳ್ತಾ ಇದ್ದೇವ ಅಥವಾ ದೇವರ ಸ್ವರವನ್ನು ಕೇಳ್ತಾ ಇದ್ದೀವ? ದೇವರ ಸ್ವರವನ್ನು ಕೇಳುವಂಥ ಕಿವಿ ನಮಗೆ ಬೇಕು. ಅಂಥದ್ದನ್ನು ದೇವರು ಕೊಡಲ್ಪಡಲಿಕ್ಕೆ ಶಕ್ತರಾಗಿ ಇದ್ದಾರೆ. ಸತ್ಯವೇದದಲ್ಲಿ ನಾವು ನೋಡುತ್ತೇವೆ, ಪೌಲನು ಲುಸ್ತ್ರ ಪಟ್ಟಣದ ನಂತರದಲ್ಲಿ ಅವರು ತುವೈತರ ಅನ್ನುವಂಥ ಸ್ಥಳಕ್ಕೆ ಹೋಗುವಾಗ ಅಲ್ಲಿ ಲುದ್ದೇಳು ಅನ್ನುವಂತಹ ಸ್ತ್ರೀ ಇದ್ದಾರೆ. ಅವರು ಪೌಲನ ಮಾತುಗಳಿಗೆ ಕಿವಿಗೊಡುವ ಹಾಗೆ ದೇವರು ಆಕೆಯ ಹೃದಯವನ್ನು ತೆರೆದರು ಎಂಬುದಾಗಿ ವಾಕ್ಯ ಹೇಳಲ್ಪಡ್ತದೆ. ಇಲ್ಲಿ ನಾವು ನೋಡುವುದಾದರೆ ಪೌಲನು ಮಾನುಷ್ಯ ಜ್ಞಾನದಿಂದ ಉಪಯೋಗಿಸಲ್ಪಟ್ಟಂತಹ ದೈವ ಸೇವಕರಲ್ಲ, ಅವರು ಪವಿತ್ರಾತ್ಮನಿಂದ ಉಪಯೋಗಿಸಲ್ಪಟ್ಟಂತಹ ದೈವ ಸೇವಕರು. ಅವರು ಮಾತನಾಡುವುದೆಲ್ಲವೂ ಸಹ ಒಂದು ಪತ್ರಿಕೆಯಾಗಿ ಬರೆಯಲ್ಪಟ್ಟಿತು. ಕಾರಣ, ಅವರು ಮಾತನಾಡಿದ ಎಲ್ಲವೂ ಸಹ ಪವಿತ್ರಾತ್ಮನಿಂದಲೇ, ಅವರು ಪ್ರೇರೇಪಣೆಯೊಂದಿ ಪವಿತ್ರಾತ್ಮನಿಂದಲೇ ಕೇಳಲ್ಪಟ್ಟು ಬರೆಯಲ್ಪಟ್ಟದ್ದು. ಆದುದರಿಂದಲೇ ಪೌಲನ ಮಾತುಗಳನ್ನು ಕೇಳಲಿಕ್ಕಾಗಿ ದೇವರು ಲುದ್ದೆಳ ಹೃದಯನ ತೆರೆಯಪಡಿಸುವಂಥದ್ದನ್ನು ನಾವು ನೋಡುತ್ತೇವೆ. ಇಂದು ನಮಗೆ ದೇವರಾತ್ಮನಿಂದ ನಾವು ಉಪದೇಶವನ್ನು ಹೊಂದಿಕೊಂಡು ಇತರರಿಗೆ ಆ ಉಪದೇಶವನ್ನು ಮಾಡುವಾಗ ನಮ್ಮ ಮೇಲೆ ನಿಜವಾಗಿಯೂ ದೇವರು ಆ ನಂಬಿಗಸ್ತಿಕೆಯನ್ನು ಇಟ್ಟಿರುವುದಾದರೆ, ನಾವು ದೇವರ ಬಳಿಯಲ್ಲಿ ಆ ನಂಬಿಕೆಯನ್ನು ಉಳಿಸಿಕೊಂಡಿರುವುದಾದರೆ, ಲುದ್ದೆಳೆ ಹೃದಯನ ತೆರೆಯಲ್ಪಟ್ಟಂಥ ದೇವರು ಇತರ ಹೃದಯವನ್ನು ತೆರೆಯಲಿಕ್ಕೆ ಶಕ್ತರಾಗಿ ಇದ್ದಾರೆ. ಆದರೆ ನಾವು ದೇವರ ಸ್ವರವನ್ನು ಕೇಳುವಂಥ ಸ್ಥಳದಲ್ಲಿ ಇದ್ದೇವಾ? ಇದನ್ನು ನಾವು ಯಾವಾಗಲೂ ಸಹ ಆಲೋಚನೆ ಮಾಡಿಕೊಳ್ತಾ ಇರಬೇಕು. ನಮ್ಮ ಆತ್ಮಿಕ ಜೀವಿತವನ್ನ ಅನುದಿನವೂ ಸಹ ನಾವು ಪರೀಕ್ಷಿಸಿಕೊಳ್ತಾ ಇರಬೇಕು. ಕೆಲವೊಮ್ಮೆ ನಮ್ಮ ಜ ನಮ್ಮ ಶರೀರದಲ್ಲಿ ಬರುವಂತಹ ಸಣ್ಣ ನೋವುಗಳು, ಶೀತ, ಕೆಮ್ಮು ಇದೇನಾದರೂ ಆಯಿತು ಅಂತಂದ್ರೆ, ಅಥವಾ ಒಂದು ಜ್ವರ ಬಂತು ಅಂತಂದ್ರೆ ಅನೇಕ ಲಕ್ಷಣಗಳು ನಮ್ಮ ಶರೀರದಲ್ಲಿ ನಮಗೆ ಗೊತ್ತಾಗಲ್ಪಡ್ತದೆ. ಅದೇ ರೀತಿಯಲ್ಲಿ ಆತ್ಮಿಕ ಜೀವಿತದಲ್ಲೂ ಸಹ ನಾವು ಎಲ್ಲಿ ಬೀಳಲ್ಪಡ್ತಾ ಇದ್ದೇವೆ, ಎಲ್ಲಿ ಸೋತು ಹೋಗಿದ್ದೇವೆ, ನಮ್ಮ ಬಲಹೀನತೆ ಎಲ್ಲಿ, ನಾವು ಬಿದ್ದು ಹೋಗುವಂಥ ಸ್ವಭಾವ ಎಲ್ಲಿ, ಇದನ್ನು ಪ್ರತಿದಿನವೂ ಸಹ ನಾವು ಪರೀಕ್ಷಿಸಿಕೊಳ್ತಾ ಇರಬೇಕು. ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವಾಗ ನಾವು ಬಿದ್ದು ಹೋಗದ ಹಾಗೆ ನಡೆಯುವ ಹಾಗೆ ದೇವರಾತ್ಮ ನಮ್ಮನ್ನು ನಡೆಸಲ್ಪಡ್ತಾರೆ. ನಮ್ಮನ್ನು ನಾವು ಪರಿಶೋಧಿಸದ ಹಾಗೆ ನಾವು ಇತರರನ್ನು ಪರೀಕ್ಷಿಸಲ್ಪಡ್ತೇವೆ. ಇಂದು ಕ್ರೈಸ್ತರಲ್ಲಿ ಇರುವಂಥ ಸ್ವಭಾವ ಇದೆ. ಆ ಸೇವಕರು ಹಾಗೆ, ಈ ಸೇವಕರು ಹೀಗೆ, ಆ ಬ್ರದರ್ ಹಾಗೆ, ಆ ಸಿಸ್ಟರ್ ಹಾಗೆ, ಅವರು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು. ನೋಡುವುದಾದರೆ ನಾವು ಕಣ್ಣಾರೆ ಆ ಕಾರ್ಯಗಳನ್ನು ನೋಡುವುದೂ ಇಲ್ಲ, ಕಿವಿಯಾರೆ ಕೇಳಿಯೂ ಸಹ ಇರೋದಿಲ್ಲ. ಎಷ್ಟೋ ಸಂಗತಿಗಳನ್ನು ನಾವು ನೋಡಿದ ಹಾಗೆ ಕೇಳಿದ ಹಾಗೆ ಮತ್ತೊಬ್ಬರ ಬಗ್ಗೆ ಕುರಿತಾಗಿ ಮಾತನಾಡುವಂಥದ್ದು, ಅಭಿಷಿಕ್ತರನ್ನು ದೂಷಿಸುವಂಥದ್ದು ಈ ಈ ದಿನಮಾನಗಳಲ್ಲಿ ಹೇರಾಳವಾಗಿದೆ.
ಆದ ಕಾರಣ ನಾವು ದೇವರ ಸ್ವರವನ್ನು ಕೇಳುವಂಥ ಸ್ಥಿತಿಯಲ್ಲಿದ್ದೇವಾ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ತಾ ಇರಬೇಕು. ಏಲಿಯ ಜೀವಿತ ಎಂತಹ ಜೀವಿತ ನೀವು ಆಲೋಚಿಸಿರಿ. ಅವನು ದೇವರಿಗೆ ಸೇವೆಯನ್ನು ಮಾಡಿದಂತಹ ದೇವ ಮನುಷ್ಯನು. ಅವನ ಮಾತುಗಳಿಗೆ ಅಷ್ಟು ಬಲ ಇತ್ತು. ಅನ್ನಳು ಪ್ರಾರ್ಥನೆ ಮಾಡಿದಂಥ ಸಮಯದಲ್ಲಿ ಆಕೆಯನ್ನು ಆಶೀರ್ವದಿಸಿ ಕಳಿಸುವಾಗ ಅದೇ ಪ್ರಕಾರವಾಗಿ ಒಂದು ವರ್ಷದಲ್ಲಿ ಮಗು ಆಗಲ್ಪಡುವಂಥದ್ದನ್ನು ನಾವು ನೋಡುತ್ತೇವೆ. ಕೆಲವೊಂದು ಸಮಯದಲ್ಲಿ ನಾವು ದೇವರ ಸ್ವರವನ್ನ ಕೇಳದೆ ಇದ್ದಂಥ ಸಮಯದಲ್ಲೂ ಸಹ ದೇವರು ನಮ್ಮ ಬಾಯಲ್ಲಿಟ್ಟಿರುವಂಥ ತನ್ನ ಶಕ್ತಿಯನ್ನು ತೆಗೆಯಲ್ಪಡುವುದಿಲ್ಲ. ಏಲಿ ದೇವರ ಸ್ವರವನ್ನು ಕೇಳದೇ ಇರುವಂಥ ಸ್ಥಳದಲ್ಲಿದ್ದಾನೆ. ಆದರೆ ಏಲಿಯ ಮಾತುಗಳು ಕಾರ್ಯವನ್ನು ಮಾಡ್ತಾ ಇದೆ. ನಮ್ಮ ದೇವರ ಸ್ವಭಾವ ಎಂಥದ್ದೆಂಬುದಾಗಿ ನೋಡುವುದಾದರೆ ಅವರು ಕೊಟ್ಟಿರುವಂಥದ್ದನ್ನು ತೆಗೆಯಲ್ಪಡೋದಿಲ್ಲ. ದೇವರು ನಿಮ್ಮನ್ನು ನಂಬಿ ಏನನ್ನಾದರೂ ಕೊಟ್ಟಿರುವುದಾದರೆ ಖಂಡಿತವಾಗ್ಲೂ ಅದು ತೆಗೆಯಲ್ಪಡೋದಿಲ್ಲ. ಆದರೆ ಅದಕ್ಕೆ ನೀವು ಸರಿಯಾದಂಥ ಕ್ರಯವನ್ನು ಸಲ್ಲಿಸಲಿಲ್ಲವಾದರೆ ಒಂದು ದಿನದಲ್ಲಿ ತೀರ್ಪು ಬರ್ತದೆ. ಆ ತೀರ್ಪಿನಲ್ಲಿ ನೀವು ನೂರರಷ್ಟು ದೇವರ ದಂಡನೆಯನ್ನು ಹೊಂದುವಂಥದ್ದು ಖಂಡಿತ ನಿಶ್ಚಯ. ಆದುದರಿಂದ ನಾವು ದೇವರ ಸ್ವರವನ್ನು ಕೇಳುವಂಥ ಹಂತಕ್ಕೆ ಬರಬೇಕು. ದೇವರ ಸ್ವರವನ್ನು ಕೇಳಿ ನಾವು ನಡೆಯಬೇಕು. ಇಂದು ಅನೇಕ ಉಪದೇಶಕರು ಅನುಭವದಿಂದ ಸೇವೆ ಮಾಡ್ತಾರೆ. ನಮ್ಮ ಅನುಭವ ದೇವರಿಗೆ ಇಷ್ಟವಿಲ್ಲ. ನಾವು ಅನುಭವದಿಂದ ಸೇವೆ ಮಾಡಲಿಕ್ಕಾಗಿ ಬಂದಂಥವರಲ್ಲ, ಬದಲಾಗಿ ದೇವರಾತ್ಮನಿಂದ ಸೇವೆ ಮಾಡಲಿಕ್ಕಾಗಿ ಬಂದಂಥವರು. ಏಲಿಯು ಆ ಕಾಲದಲ್ಲಿ ಸಮುವೇಲನಿಗೆ ದೇವರು ಮಾತನಾಡುವಂಥ ಸಮಯದಲ್ಲಿ ಅನುಭವದಿಂದ ಸೇವೆ ಮಾಡ್ತಾ ಇದ್ದ. ದೇವರ ಸ್ವರವನ್ನು ಕೇಳಿ ಅವನು ಸೇವೆ ಮಾಡ್ತಾ ಇರಲಿಲ್ಲ. ಆ ಅನುಭವದಿಂದಲೇ ಅವನು ಸಮುವೇಲನಿಗೆ ಹೇಳ್ತಾನೆ, ಈಗ ಮತ್ತೊಂದು ಆವೃತ್ತಿಯಲ್ಲಿ ಆ ಸ್ವರ ನಿನಗೆ ಕೇಳಿಸುವುದಾದರೆ ಈಗೋ ಕರ್ತನೆ ಇದ್ದೇನೆ ಎಂಬುದಾಗಿ ಹೇಳು ಎಂಬುದಾಗಿ ಹೇಳಿ. ಇದೆಲ್ಲವೂ ಏಲಿಗೆ ಹೇಗೆ ಗೊತ್ತಾಯಿತು? ಒಂದು ಕಾಲದಲ್ಲಿ ಇವನು ಸಹ ದೇವರ ಸ್ವರವನ್ನು ಕೇಳಿದಂಥ ಮನುಷ್ಯ. ಇವನು ಕೂಡ ದೇವರು ಕರೆದಾಗ ಇಗೋ ಕರ್ತನೆ ಇದ್ದೇನೆ ಎಂಬುದಾಗಿ ಹೇಳಿದಂಥ ಮನುಷ್ಯ. ಯಾಕಂದ್ರೆ ಆ ಅನುಭವ ಇಲ್ಲದಿದ್ರೆ ಅವನು ಸಮುವೇಲನಿಗೆ ಆ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವನು ದೇವರ ಸ್ವರವನ್ನು ಕೇಳಿದಂಥವನೇ, ದೇವರ ಸ್ವರಕ್ಕೆ ಇಗೋ ಕರ್ತನೆ ಇದ್ದೇನೆ ಎಂಬುದಾಗಿ ಹೇಳಿದಂಥವನು. ಆದರೆ ಇಂದು ಆರಂಭದಲ್ಲಿ ಹಾಗೆ ಅವನ ಜೀವನ ಇತ್ತು. ಆದರೆ ಈ ಅಂತ್ಯದಲ್ಲಿ ಅವನ ಜೀವನ ಹೇಗೆ ಇದೆ ಎಂಬುದಾಗಿ ನೋಡುವುದಾದರೆ ದೇವರ ಸ್ವರವನ್ನು ಕೇಳದೇ ಇರುವಂಥ ಜೀವನ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ನೀವು ಕೇಳುವಂಥ ಒಂದೊಂದು ಸಂದೇಶಗಳು ಅದು ದೇವರಿಂದ ಪಡೆದುಕೊಂಡು ಬಂದಂತಹ ಸಂದೇಶವನ್ನು ನೀವು ಕೇಳ್ತಾ ಇದ್ದೀರಾ, ಅಥವಾ ಅನುಭವದಿಂದ ಹೇಳುವಂಥ ಸಂದೇಶವನ್ನು ನೀವು ಕೇಳ್ತಾ ಇದ್ದೀರಾ? ನೀವು ಕೂಡುವಂಥ ಸಭೆಗಳಲ್ಲಿ ದೇವರಾತ್ಮನು ಮಾತನಾಡ್ತಾ ಇದ್ದಾರಾ ಅಥವಾ ಅನುಭವ ಮಾತನಾಡ್ತಾ ಇದ್ದಾಯಾ? ನೀವು ಕೇಳುವಂಥ ಒಂದೊಂದು ಉಪದೇಶಗಳು ಅದು ದೇವರಾತ್ಮನಿಂದ ಮಾತನಾಡುವಂಥದ್ದನ್ನು ನೀವು ಕೇಳ್ತಾ ಇದ್ದೀರಾ ಅಥವಾ ಮಾಂಸವುಳ್ಳಂಥ ಮನುಷ್ಯನ ಮಾತನಾಡುವಂಥದ್ದನ್ನು ನೀವು ಕೇಳ್ತಾ ಇದ್ದೀರಾ? ಒಂದು ವೇಳೆ ಈ ಸಂದೇಶವನ್ನು ಕೇಳ್ತಾ ಇರುವಂಥ ನೀವು, ಈ ಸ್ವರ ಎಂತಹ ಸ್ವರ? ಇದು ದೇವರು ಕೊಡಲ್ಪಟ್ಟಂತಹ ಸ್ವರದಿಂದ ಇವರು ಕೇಳಿಸಿಕೊಂಡು ಉಪದೇಶಿಸ್ತಾ ಇದ್ದಾರಾ ಅಥವಾ ಮನುಷ್ಯನ ಸ್ವರವ?
ನೀವೇ ನಿಮ್ಮ ಆತ್ಮನೆಲ್ಲ ಆಲೋಚಿಸ್ರಿ. ಇಂದು ಮನುಷ್ಯರ ಸ್ವರವನ್ನು ಕೇಳಿ ಅನೇಕರು ಬಿದ್ದು ಹೋಗಲ್ಪಡ್ತಾ ಇದ್ದಾರೆ. ಇಂದು ಸಭೆಗಳಿಗೆ ದೇವರ ಆತ್ಮನು ಮಾತನಾಡುವಂತಹ ಮಾತುಗಳು ವಿರಳವಾಗಿದೆ. ಇದೇ ಕಾರ್ಯವನ್ನು ನಾವು ಸಮುವೇಲ ಪುಸ್ತಕದಲ್ಲಿ ಓದಿಕೊಂಡ ವಾಕ್ಯದಲ್ಲಿ ನೋಡಿದ್ವು. ಆ ಕಾಲದಲ್ಲಿ ದೇವರ ವಾಕ್ಯಗಳು ವಿರಳವಾಗಿದ್ದವು ಎಂಬುದಾಗಿ ಹೇಳಲ್ಪಡ್ತದೆ. ಯಾಕೆ ವಿರಳವಾಗಿದ್ದವು ಎಂಬುದಾಗಿ ನೋಡುವುದಾದರೆ, ಕೇಳುವವರ ಸಂಖ್ಯೆ ಕಡಿಮೆ ಆಯಿತು. ದೇವರು ಯಾರಿಗೆ ಮಾತನಾಡ್ತಾರೆ? ಅಂದು ದೇವರ ಸ್ವರವನ್ನು ಕೇಳುವಂಥ ಮನುಷ್ಯರಿರಲಿಲ್ಲ. ಏಲಿ ದೇವರ ಸ್ವರವನ್ನು ಕೇಳುವಂತಹ ಸ್ಥಿತಿಯಲ್ಲಿ ಇಲ್ಲ, ಅವನ ಜೀವಿತ ಇಲ್ಲ. ಇನ್ನು ಅವನಿಗೆ ಮಕ್ಕಳುಗಳಿದ್ದಾರೆ. ಆ ಮಕ್ಕಳು ಸಹ ದೇವರ ಸ್ವರವನ್ನು ಕೇಳುವಂತಹ ಮಕ್ಕಳಲ್ಲ. ಏಲಿಯೂ ಸಹ ದೇವರ ಸ್ವರವನ್ನು ಕೇಳುವವನಲ್ಲ, ಅವನ ಮಕ್ಕಳು ಸಹ ದೇವರ ಸ್ವರವನ್ನು ಕೇಳೋದಿಲ್ಲ. ಅಂಥ ಸ್ಥಿತಿಯಲ್ಲಿರುವಾಗ ದೇವರಾಗಿರುವಂಥ ಕರ್ತನು ದೇವರ ಸ್ವರವನ್ನು ಕೇಳುವಿಕೆ ಸಿದ್ಧವಾಗಿದ್ದಂತಹ ಬಾಲಕನಾದಂಥ ಸಮುವೇಲನ ಜೊತೆಯಲ್ಲಿ ದೇವರು ಮಾತನಾಡ್ತಾ ಇದ್ದಾರೆ. ಕರ್ತನಲ್ಲಿ ಪ್ರೀತಿ ದೇವಜನರೇ, ಇಂದು ನೀನು ಯಾವ ಸ್ಥಿತಿಯಲ್ಲಿ ಇದ್ದೀಯಾ? ನೀನು ದೇವರ ಸ್ವರವನ್ನು ಕೇಳುವ ಹಾಗೆ ಇದ್ದೀಯಾ ಅಥವಾ ಕೇಳದೆ ಇರುವವನಾಗಿ ಇದ್ದೀಯಾ? ನೀನು ಆಲೋಚನೆ ಮಾಡು. ದೇವರ ಸ್ವರವನ್ನು ನಾವು ಕೇಳುವುದಾದರೆ ಕರ್ತನು ನಮ್ಮ ಜೊತೆಯಲ್ಲಿ ಮಾತನಾಡುವವರಾಗಿದ್ದಾರೆ. ಕರ್ತನು ಅನುದಿನವೂ ಸಹ ನಮ್ಮ ಜೊತೆಯಲ್ಲಿ ಮಾತನಾಡುವಂಥ ದೇವರು. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಮೋಶೆಯ ಜೊತೆಯಲ್ಲಿ ದೇವರು ಒಬ್ಬ ಮನುಷ್ಯನ ಜೊತೆಯಲ್ಲಿ ಮಾತನಾಡುವ ಹಾಗೆ ಮಾತನಾಡ್ತಾ ಇದ್ರು. ಅನುದಿನವೂ ಸಹ ಜೀವಿಸುವಂಥ ಕರ್ತನು ಮೌನವಾಗಿ ಇರಲಿಕ್ಕೆ ಬಯಸುವುದಿಲ್ಲ, ಅವರು ಮಾತನಾಡಲಿಕ್ಕೆ ಬಯಸ್ತಾರೆ. ಆ ಮಾತುಗಳನ್ನು ಕೇಳುವಂತಹ ಯಾವನಾದರೂ ಮನುಷ್ಯನಿದ್ದಾನ? ನನ್ನ ಮಾತುಗಳನ್ನು ಕೇಳುವಂಥ ಸೇವಕರಿದ್ದಾರ? ನನ್ನ ಮಾತುಗಳನ್ನು ಕೇಳಲಿಕ್ಕಾಗಿ ಕೇಳುವಂತಹ ಮಗನಿದ್ದಾನ, ಮಗಳಿದ್ದಾಳ ಎಂಬುದಾಗಿ ಹುಡುಕ್ತಾ ಇದ್ದಾರೆ. ಕರ್ತನಲ್ಲಿ ಪ್ರೀತಿಯ ದೇವಜನರ, ದೇವ ಸೇವಕರ, ದೇವರ ಮಕ್ಕಳೇ, ಈ ವಾಕ್ಯವನ್ನು ಕೇಳುತ್ತಾ ಇರುವಂತಹ ನಿನ್ನ ಕೂಡಲೂ ಸಹ ದೇವರು ಈ ದಿವಸದಲ್ಲಿ ಮಾತನಾಡುವವರಾಗಿದ್ದಾರೆ. ನೀನು ಅವರ ಸ್ವರವನ್ನು ಕೇಳುವುದಾದರೆ ಅವರು ನಿಮ್ಮ ಜೊತೆಯಲ್ಲಿ ಮಾತನಾಡುವವರಾಗಿದ್ದಾರೆ. ಅವರ ಸ್ವರ ನಮ್ಮನ್ನು ಮಾರ್ಪಡಿಸ್ತದೆ, ಬದಲಾಯಿಸ್ತದೆ, ಆತನಿಗಾಗಿ ವೈರಾಗ್ಯವುಳ್ಳವರಾಗಿ ನಿಲ್ಲುವ ಹಾಗೆ ಮಾಡ್ತದೆ. ದೇವರ ಮನನೋವನ್ನ ಅರಿತುಕೊಂಡು ಆತನಿಗೋಸ್ಕರವಾಗಿ ನಾವು ನಿಲ್ಲುವ ಹಾಗೆ ಮಾಡಲ್ಪಡ್ತದೆ. ದೇವರ ದುಃಖ, ದೇವರ ನೋವು ಸಮುವೇಲನಿಗೆ ಚೆನ್ನಾಗಿ ಗೊತ್ತಿತ್ತು. ಅವನು ವೈರಾಗ್ಯದಿಂದ ನಿಲ್ಲಲ್ಪಟ್ಟ. ಯಾಕೆ ಗೊತ್ತಾ? ಅವನು ದೇವರ ಸ್ವರವನ್ನು ಕೇಳಿದ್ರಿಂದ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ನೀವು ದೇವರ ಸ್ವರವನ್ನು ಕೇಳುವಂಥ ಹಂತಕ್ಕೆ ಬರುವುದಾದರೆ ನೀವು ವೈರಾಗ್ಯವುಳ್ಳವರಾಗಿ ನಿಲ್ಲಲಿಕ್ಕೆ ಸಾಧ್ಯ. ದೇವರು ಮಾತನಾಡುವಂತಹ ಮಾತನ್ನು ಕೇಳಿಸಿಕೊಳ್ಳುವಂಥ ಯಾವ ಮನುಷ್ಯನೂ ಸಹ ಸುಮ್ಮನೆ ಇರಲಿಕ್ಕೆ ಸಾಧ್ಯವಿಲ್ಲ. ಅವನು ವೈರಾಗ್ಯವುಳ್ಳವನಾಗಿ ಉರಿಯಲ್ಪಡ್ತಾನೆ. ಅವನು ಎಲಿಯನ ಹಾಗೆ ಕರ್ತನಿಗೋಸ್ಕರವಾಗಿ ನಿಲ್ಲುವವನಾಗಿ ಇದ್ದಾನೆ.
ಇಂದು ನೀನು ಹಾಗೆ ಇದ್ದೀಯಾ? ನೀನು ದೇವರ ಸ್ವರವನ್ನು ಕೇಳುವ ಹಾಗೆ ಇದೆಯಾ? ಇಂದು ನೀನು ಕೇಳುತ್ತಿರುವಂಥ ಎಷ್ಟೋ ಉಪದೇಶಗಳು ಅದೆಲ್ಲವೂ ಸಹ ಮನುಷ್ಯ ಸಂಪ್ರದಾಯದ ಉಪದೇಶಗಳು. ಕೆಲವೊಂದು ಸಮಯದಲ್ಲಿ ನೀವು ಏನನ್ನಾದರೂ ಅವರಿಗೆ ಉಪದೇಶ ಮಾಡುವಂಥವರಿಗೆ ಕೊರತೆ ಮಾಡಿರುವುದಾದರೆ, ಅವರ ಬಗ್ಗೆ ಮಾತನಾಡಿರುವುದಾದರೆ, ಆ ಉಪದೇಶದಲ್ಲೂ ಸಹ ನಿನ್ನನ್ನು ಕುರಿತಾಗಿ ಅವರು ಹೇಳುವುದಾದರೆ, ಇದು ಯಾರಿಂದ ಬಂದಂಥ ಉಪದೇಶ? ನೀನೇ ಆಲೋಚನೆ ಮಾಡಿ. ದೇವರ ಉಪದೇಶ ಇರುವಂಥದ್ದು ದೇವರ ಸಂಗತಿಗಳನ್ನು ತಿಳಿದುಕೊಳ್ಳಲಿಕ್ಕೋಸ್ಕರವಾಗಿ ವಿನಃ ಮನುಷ್ಯರ ಸಂಗತಿಗಳನ್ನು ತಿಳಿದುಕೊಂಡು ಅವರನ್ನು ಹೆದರಿಸಿ ಬೆದರಿಸಿ ನಮ್ಮ ಅಧೀನದಲ್ಲಿ ಇಟ್ಟುಕೊಳ್ಳಲಿಕ್ಕೋಸ್ಕರವಾಗಿ ದೇವರ ವಾಕ್ಯ ಇಲ್ಲ. ದೇವರ ವಾಕ್ಯ ಆತನ ರಾಜ್ಯವನ್ನು ಕಟ್ಟುವುದಕ್ಕೋಸ್ಕರವಾಗಿ ನಮಗೆ ಕೊಡಲ್ಪಟ್ಟಿದೆ. ನಮ್ಮ ಸ್ವಸ್ಥತೆಗಾಗಿ ಕೊಡಲ್ಪಟ್ಟಿದೆ, ನಮ್ಮನ್ನು ಶುದ್ಧೀಕರಿಸಲಿಕ್ಕಾಗಿ ಕೊಡಲ್ಪಟ್ಟಿದೆ, ನಮ್ಮನ್ನು ಅಜ್ಞಾನದಿಂದ ಜ್ಞಾನದೆಡೆಗೆ ನಡೆಸಲಿಕ್ಕೋಸ್ಕರವಾಗಿ ಕೊಡಲ್ಪಟ್ಟಿದೆ. ಕತ್ತಲೆಯನ್ನು ತೆಗೆದುಹಾಕಲ್ಪಟ್ಟು ಬೆಳಕಿನಲ್ಲಿ ನಡೆಸಲಿಕ್ಕೂ ಶೋಭಿಸಲಿಕ್ಕೂ ದೇವರ ವಾಕ್ಯ ನಮಗೆ ಕೊಡಲ್ಪಟ್ಟಿದೆ. ಇತರ ಜನಾಂಗಗಳು ಬಿದ್ದು ಹೋದಂಥವರು, ಸೋತು ಹೋದಂಥವರನ್ನ ಕಟ್ಟಲಿಕ್ಕೋಸ್ಕರವಾಗಿ ದೇವರ ವಾಕ್ಯ ಕೊಡಲ್ಪಟ್ಟಿದೆ. ಅಂಥ ಉಪದೇಶ ನೀನು ಕೇಳುವವನಾಗಿದ್ದೀಯಾ? ದೇವರ ಸ್ವರವನ್ನು ಕೇಳುವಂಥ ಸ್ಥಳದಲ್ಲಿ ನೀನಿದ್ದೀಯಾ? ನೀನು ಆಲೋಚನೆ ಮಾಡು. ಕರ್ತನ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸುವ. ಸರ್ವಶಕ್ತನಾದ ದೇವರೇ, ಏಲಿಯು ಅವನ ಮಕ್ಕಳು ನಿನ್ನ ವಾಕ್ಯವನ್ನು, ನಿನ್ನ ಸ್ವರವನ್ನು ಕೇಳುವಂಥ ಸ್ಥಿತಿಯಲ್ಲಿ ಆ ಕಾಲದಲ್ಲಿ ಇರಲಿಲ್ಲವಾದದ್ದರಿಂದ ನಿಮ್ಮ ಮಾತುಗಳು ವಿರಳವಾಗಿದ್ದವು ಅಪ್ಪ. ಆದರೆ ನಿನ್ನ ಸ್ವರವನ್ನು ಕೇಳಲಿಕ್ಕಾಗಿ ನಿನ್ನ ಸನ್ನಿಧಾನದಲ್ಲಿದ್ದಂತಹ ಸಮುವೇಲನ ಮುಖಾಂತರವಾಗಿ ನೀನು ಮಾತನಾಡಿದಂತಹ ರೀತಿಯಲ್ಲಿ ಇಂದು ಯಾರೆಲ್ಲ ಈ ಕಡೆಯ ದಿನಮಾನಗಳಲ್ಲಿ ನಿನ್ನ ಸಾನ್ನಿಧ್ಯದಲ್ಲಿ ನಿನ್ನ ಸಮ್ಮುಖವನ್ನು ವೈರಾಗ್ಯದಿಂದ ಎದುರು ನೋಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿ ಮಾತನಾಡಿರಿ. ಅಂತಹ ಒಬ್ಬೊಬ್ಬರನ್ನು ಸಮುವೇಲನ ಹಾಗೆ ಉಪಯೋಗಿಸಿರಿ. ಈ ವಾಕ್ಯವನ್ನು ಕೇಳುತ್ತಾ ಇರುವಂಥವರನ್ನು ಕೂಡ ಆಶೀರ್ವಾದ ಮಾಡಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರಾಗಿರುವಂಥ ಯೇಸು ಕರ್ತಂತ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯದಿಂದ ನೀವು ಉತ್ತೇಜನ ಹೊಂದಿಕೊಂಡಿರುವುದಾದರೆ ನಮಗಾಗಿ ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.